ನಿಮ್ಮನ್ನ ಕೇಳ್ತಿರೋದು, ಹೆಂಡತಿ ಮೇಲೆ ಪ್ರೀತಿ ಸ್ವಲ್ಪ ಇಲ್ವಾ ನಿಮ್ಗೆ ಅಂತ.
ಇದ್ದಾಗ ಜಯ, ನೀನು 3 ವರ್ಷ ಕರ್ಕೊಂಡ್ ಬಂದ ಇಲ್ಲಿ.
ಶರಣಂ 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 ದೇವಿ ಮಹಾಲಕ್ಷ್ಮಿ, ಪಾಲಿಸು ವರವನು ತಾಯಿ ದೇವಿ ವರಲಕ್ಷ್ಮಿ. ಶರಣಂ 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 ದೇವಿ ಮಹಾಲಕ್ಷ್ಮಿ, ಶರಣಂ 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 ದೇವಿ ಮಹಾಲಕ್ಷ್ಮಿ, ಪಾಲಿಸು ವರವನು ತಾಯಿ ದೇವಿ ವರಲಕ್ಷ್ಮಿ, ಪಾಲಿಸು ವರವನು ತಾಯಿ ದೇವಿ ವರಲಕ್ಷ್ಮಿ. ಶರಣಂ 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 ದೇವಿ ಮಹಾಲಕ್ಷ್ಮಿ. ಅಮ್ಮ ತಾಯಿ ಶ್ರೀ ಮಹಾಲಕ್ಷ್ಮಿ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ಕಾಲ ಈ ಬಡ ಭಕ್ತರ ಮೇಲೆ ಸದಾ ಕಾಲವೂ ಕೂಡ ಇರುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು ತಾಯಿ. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ ಎಲ್ಲರೂ ಹೇಳಿದ್ರು ನಿಜ. ಆದ್ರೆ ರೈತನ ಕಣ್ಣೀರು, ರೈತನ ಬಿಸಿ ಉಸಿರಿನ ಆ ಕಣ್ಣೀರ ತಾಪ ಸರ್ಕಾರಕ್ಕೆ ಮಾತ್ರ ಮುಟ್ಟುತ್ತಾನೆ ಇಲ್ವಲ್ಲಮ್ಮ. ಸಾಲ ಮಾಡಿ ಬೀಜ ಗೊಬ್ಬರ ತಂದು ಎಲ್ಲ ಹಾಕಿದ್ರು ಕೂಡ ಮಳೆಗೆ ಬಿದ್ದ ರಭಸದಿಂದ ಬೆಳೆ ಹಾನಿ ಆಗೋದು, ಇಲ್ಲ ಈ ಅತಿವೃಷ್ಟಿ ಅನಾವೃಷ್ಟಿಯಿಂದ ಈ ರೈತರ ಬದುಕು ಬರಡಾಗಿ ಹೋಗೋದು. ಅಮ್ಮ, ನಿನ್ನ ಹತ್ರ ಬೇರೇನು ಕೇಳಲ್ಲ ತಾಯಿ. ಸಿರಿ ಸಂಪತ್ತು, ಆಸ್ತಿ, ಅಷ್ಟೈಶ್ವರ್ಯಗಳು ಇದಾವುದು ಬೇಕು ಅಂತ ಪಟ್ಟಿಗಳ ವರದಿಯನ್ನೇನು ಮುಂದೆ ನಾನೇನು ಬಿತ್ತರಿಸಲಾರೆ. ಆದ್ರೆ ಒಂದು ಮಾತು ಮಾತ್ರ ಸತ್ಯ, ರೈತರ ಹೆಂಡತಿಯಾಗಿ ಹುಟ್ಟಿದ್ದಕ್ಕೆ, ರೈತರ ಮಡದಿಯಾಗಿ ಈ ಮನೆಗೆ ಬೆಳಗುವ ಸೊಸೆಯಾಗಿ ಬಂದಿದ್ದಕ್ಕೆ ಹೇಳುವುದು ಒಂದೇ ಮಾತನ್ನ, ಏನು ಗೊತ್ತಾ? ಈ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಎದೆಗೊಟ್ಟು ನಿಲ್ಲುವಂತ ಚಿತ್ತ ಚಾತುರ್ಯತೆಯನ್ನು ಕೊಟ್ಟು, ಆ ಗಟ್ಟಿತನವನ್ನ ಮೆಟ್ಟಿ ನಿಲ್ಲುವ ಎದೆ ಗುಂಡಿಗೆನ ಕೊಟ್ಟು ನನ್ನನ್ನ ಕರುಣಿಸಿ ಕಾಪಾಡು ಅಂತ ನಿನ್ನ ಹತ್ರ ಕೇಳೋದು ಇದು ಒಂದೇ ತಾಯಿ. ನಾನು ನಮ್ಮದು ಕೂಡು ಸಂಸಾರ. ನನ್ನ ಗಂಡ ಶ್ರೀರಾಮಚಂದ್ರನ ಗುಣದವರು, ಮೈದುನಂತರೂ ಆ ಆಂಜನೇಯನ ಹೋಲುವಂತ ಪರಮ ಸುಖಿ.
ಈ ನಮ್ಮ ಸುಂದರ ನಂದನವನ ಸಂಸಾರಕ್ಕೆ ಯಾವ ಕೆಟ್ಟ ದೃಷ್ಟಿಯೂ ತಾಗದ ಹಾಗೆ ಸದಾಕಾಲ ಸುಖವಾಗಿ ಬಾಳುವಂತೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಜಯ, ಪರಮ ಪತಿವ್ರತ ಆದ ನೀನು ಈ ಪರಾಶಕ್ತಿ ಪರಮೇಶ್ವರಿ ಪೂಜೆ ಮುಗಿಸಿದೆ.
ಆಹಾ, ಆ ಪರಮೇಶ್ವರಿಯ ಪೂಜೆ ಅಂತ ಆವಾಗಲೇ ಮುಗಿದಾಯ್ತು. ಬನ್ನಿ, ಪ್ರಸಾದ ಸ್ವೀಕರಿಸೋಣ.
ಎದ್ದೇಳು ಜಯಶ್ರೀ, ಎದ್ದೇಳು. ಸದಾ ಜಯದ ಹಾದಿಯನ್ನು ಬಯಸುತ್ತಿರುವ ನಿನ್ನ ಕನಸು ನನಸಾಗಲಿ. ಕುಸುಮದಂತಿರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲಿ. ಈ ನಿನ್ನ ಭಕ್ತಿಯಿಂದ ಈ ಮನೆ ಕೀರ್ತಿ ಬೆಳಗಲಿ.
ಎಂಥ ಶಕ್ತಿಯುತ ಆಶೀರ್ವಾದ ಮಾಡಿದ್ರಿ ನೀವು. ನಿಜ ಹೇಳ್ಬೇಕಂದ್ರೆ ನಿಮ್ಮ ಮಡದಿಯಾಗಿ ಹುಟ್ಟಿದ್ದಕ್ಕೂ ಕೂಡ ಜನ್ಮ ಸಾರ್ಥಕವಾಯಿತು. ನಿಮ್ಮಂಥ ಗಂಡನ ಪಡೆದಂಥ ನಾನೇ ಭಾಗ್ಯಶಾಲಿ. ಹೇಳಿ ಅಂದ್ರೆ, ನಿಮ್ಮ ಮಾವ ಕಟ್ಟಾಗ್ರೆ ಇದ್ದರೂ ಕೂಡ ನಿಮ್ಮ ಪಾದ ಸೇವಿಕೆಯಾಗಿ ಚಾಚು ತಪ್ಪದೆ ಮಾಡ್ತೀರಿ. ಅದಾವ ಮಾತಿದ್ರು ತಕ್ಷಣವೇ ಹೇಳಿ.
ಕಟ್ಟಾದ್ಯ ಇದೆ ಜಯ, ಕಟ್ಟಾದ್ಯ ಇದೆ. ನನ್ನ ತಮ್ಮನ ಬಾಳು ಬೆಳಗಲಿ ಅನ್ನೋದನ್ನೇ ಮರೆತು ನನ್ನ ತಮ್ಮಂದಿರ ಬಾಳು ಬೆಳಗಲಿ ಅಂತ ಮರೆತಿದ್ನೆಲ್ಲ ಮತ್ತೆ ನೆನಪಿಸಿಕೊಂಡು ಬಿಟ್ಟೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಭವ್ಯ ಭಾರತದ ಶ್ರೀಗಂಧ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ಹೆತ್ತ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡಿ ಸತ್ತು ಹೋದಳು ಜಯ, ಸತ್ತು ಹೋದಳು. ಆ ಸುದ್ದಿಯನ್ನು ಕೇಳಿ ನನ್ನ ತಂದೆ ರೈಲಿನಲ್ಲಿ ಬರುತ್ತಿರುವಾಗ
ಬರ್ತಿರುವಾಗ ಆನಂತರ ಏನಾಯ್ತು ಸ್ವಾಮಿ?
ಅದೇ ರೈಲಿನಲ್ಲಿ ಕಳಚಿ ತುಂಡರಿಸಿ ಬಿದ್ದಿತ್ತು ಜಯ ನನ್ನ ತಂದೆ ಹೆಣ.
ಶಿವ ಶಿವ, ಮುಂದೆ ಆ ಅವಳಿ ಮಕ್ಕಳ ಗತಿ ಏನಾಯ್ತು ಸ್ವಾಮಿ?
ನಾನು ಶಾಲೆಯಿಂದ ಬರುತ್ತಿರುವಾಗ ನನ್ನ ಸ್ನೇಹಿತನೊಬ್ಬ, ಅದರಲ್ಲಿ ಒಂದು ಮಗು ನನಗೆ ಕೈ ತಂದುಕೊಟ್ಟ ಜಯ. ಈಗ ಅವನೇ ಈ ಶಾಂತಿಪುರದ ಕ್ರಾಂತಿವೀರ.
ಹಾಗಿದ್ರೆ ನನ್ನ ಇನ್ನೊಬ್ಬ ಮೈದುನ ವೀರ ಎಲ್ಲಿದ್ದಾನೆ ರೀ?
ಜಯ, ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿದ್ದಾನೋ ಅನ್ನೋದೇ ತಿಳಿತಾರೆ ಜಯ. 20 ವರ್ಷಗಳ ಕಾಲ ಅವನ ಚಿಂತೆಯಲ್ಲೇ ಬದುಕ್ತಾ ಇದ್ದೀನಿ ಜಯ, ಅವನ ಚಿಂತೆಯಲ್ಲೇ ಬದುಕ್ತಾ ಇದ್ದೀನಿ.
ಅವನು ಜೀವಂತವಾಗಿದ್ದು ನನ್ನ ಸಾವಿನ ಕಡೆ ಕಾಲಾದ್ರೂ ಬಂದು ನನ್ನ ಕೈ ಸೇರಂತ ಈ ತಾಯಿಯಲ್ಲಿ ಬೇಡ್ಕೋತಾ ಇದ್ದೀನಿ ಜಯ, ಈ ತಾಯಿಯಲ್ಲಿ ಬೇಡ್ಕೋತಾ ಇದ್ದೀನಿ.
ಯಾಕೆ ಚಿಂತೆ ಮಾಡ್ತೀರಾ? ರೈತರ ಮನಸ್ಸು ಹಾಲು ಸಕ್ಕರೆ ಇದ್ದಂತೆ. ರೈತ ಕಣ್ಣೀರಿಟ್ರೆ ಆ ತಾಯಿ ಯಾವತ್ತು ನೋಡ್ತಾ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ಖಂಡಿತವಾಗಿಯೂ ಈ ನಿಮ್ಮ ಅಣ್ಣ ತಮ್ಮಂದ್ರನ್ನ ತಾಯಿ ಒಂದು ಗುಡಿಸೆ ಗುಡಿಸ್ತಾಳೆ. ಈ ಮಾತು ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿಯೂ ಸತ್ಯ ಸತ್ಯ ಸತ್ಯ. ನಾನೋಡು, ನೀವು ಮತ್ತೆ ಪೇಟೆಗೆ ಹೋಗಿ ಅದಕ್ಕೆ ಕೆಲಸ ಮುಗಿಸ್ಕೊಂಡು ಆಯಾಸ ಮಾಡ್ಕೊಂಡಿದ್ದೀರಾ. ಒಂದ್ಸರಿ ಮಾತು ಶುರು ಮಾಡ್ಬಿಟ್ಟೆ. ಬನ್ನಿ, ಅಡಿಗೆ ರೆಡಿ ಆಗಿದೆ, ಸ್ವಲ್ಪ ವಿಶ್ರಾಂತಿ ಪಡ್ಕೊಳ್ಳುವಂತೆ ಬನ್ನಿ.
ನಿನ್ನ ಮಾತು ನಿಜ ಜಯ. ಆ ಮಹದಾಯಿ ಕಳಸಾಂಡ ಬಂಡೂರು ನದಿ ಜೋಡಣೆಗಾಗಿ ನಮ್ಮೆಲ್ಲ ರೈತರು ಒಗ್ಗಟ್ಟಿನಿಂದ ಬದ್ಧರಾಗಿ ರಾಜ್ಯಾದ್ಯಂತ ಬಂದ್ ಕರೆ ನೀಡಿದ್ದಾರೆ. ರೇಟ್ ಇಲ್ಲದ ಮಾರ್ಕೆಟು ಜನಸಂದಣಿಯಿಲ್ಲದೆ ಬೀಕೋ ಅಂತ ಇದೆ. ರೈತ ತನ್ನರಿಸಿದ ಈರುಳ್ಳಿ ತೊಗರಿಗೆ ಬೆಲೆನೇ ಇಲ್ಲದಂತಾಗಿದೆ ಜಯ, ಬೆಲೆನೇ ಇಲ್ಲದಂತಾಗಿದೆ. ಮಾರಾಟವಾಗದ ಈರುಳ್ಳಿ ಕೊಳ್ತಾ ಬಿದ್ದಿದೆ, ತೊಗರಿಗೆ ಹುಳ ಅಂಟಿಕೊಂಡಿದೆ ಜಯ. ಜಯ, ಹೀಗಿದ್ದಾಗ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ, ಯಾವಾಗ?
ನಿಜ ಅಂದ್ರೆ ಮತ್ತೆ 2 ವರ್ಷ ಬರಗಾಲ ಬಿದ್ದಿದೆ. ಈಗ ನೋಡಿದ್ರೆ ರೈತ ಬೆಳೆದ ಮಾಲಿಗೆಲ್ಲ ರೇಟ್ ಸಿಗದೆ ಹೋದ್ರೆ ರೈತರ ಕಷ್ಟ ಹೇಳ ತೀರದಾಗ್ಬಿಡುತ್ತಲ್ರಿ.
ಅದಕ್ಕಾಗಿ ಜಯಶ್ರೀ, ಈಗ ನಡೆದಿದೆ ಈ ಮಹಾದಾಯ ಮಹಾಯುದ್ಧ. ಈ ಯುದ್ಧಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಂದುಗೂಡಿ ನದಿ ಜೋಡಣೆ ಮಾಡದೆ ಹೋದರೆ ಆ ನೀರಿಗಾಗಿ ರಕ್ತಪಾತವೇ ಹರಿದೋಡುತ್ತದೆ. ನಮ್ಮೆಲ್ಲ ರೈತರು ಒಗ್ಗಟ್ಟಿನಿಂದ ಬದ್ಧರಾಗಿ ನಿಂತಿದ್ದೀವಿ.
ಅಂದ್ರೆ ನಡೆದ ಎರಡನೇ ಬಂಡಾಯದ ಚಳುವಳಿ ಆ ಮಹದಾಯಿ ನೀರು ಬರೋವರೆಗೂ, ಅಲ್ಲಿವರೆಗೂ ಮುಂದುವರಿಯುತ್ತಾ ಇಲ್ವೋ?
ಜಯ, ಆ ಮಹದಾಯಿ ಕಳಸ ಬಂಡೂರು ನದಿ ಜೋಡಣೆ ಆಗುವವರೆಗೂ ಈ ನಮ್ಮ ರೈತರ ಹೋರಾಟ ನಿಲ್ಲುವುದಿಲ್ಲ ಜಯ, ನಿಲ್ಲುವುದಿಲ್ಲ ಜಯ. ಈ ನಮ್ಮ ರೈತರ ಹೋರಾಟ ನಿಂತ ನೀರಲ್ಲ, ಹರಿಯುವ ನದಿ ಇದ್ದಂತೆ.
ಒಂದು ವೇಳೆ ಆ ಆಲದ ಮರವು ಅಳಿಗಾಡಬಹುದು, ಆದರೆ ಈ ರೈತರ ಗೆಲುವು ಅಳಿಗಾಡಕ್ಕೆ ಯಾರಿಗೂ ಸಾಧ್ಯವಿಲ್ಲ ಜಯ, ಸಾಧ್ಯವಿಲ್ಲ.
ಅದನ್ನೇ ಹೇಳ್ತಾರಲ್ಲ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ. ಎಲ್ಲರಿಗೂ ಕೂಡ ಕಾಲ ಕೂಡಿ ಬರಬೇಕು. ಬಂದದ್ದು ಬರಲಿ, ಭಗವಂತನ ದಯವಂತು ಇರ್ಲಿ ಅಂತ ಹೆಜ್ಜೆ ಹಾಕ್ತಾ ಇರೋದಷ್ಟೇ. ಒಟ್ಟಲ್ಲಿ ರೈತರ ಮಣ್ಣುಯಿಸೋರು ಯಾರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರೀ, ಸಮಯ ಆಯ್ತು, ಬನ್ನಿ.
ಜಯ, ತಮ್ಮ ಬಂದ ನಂತರ ಎಲ್ಲರೂ ಕೂಡ ಊಟ ಮಾಡೋಣಲ್ಲ.
ಅಲ್ಲ ರೀ, ಅವನೆಲ್ಲಿ ಇದ್ದಾನೆ? ಅದೇ ತುಳಸಿಗಿರಿ ಹನುಮಪ್ಪನ ಜಾತ್ರೆ ಇದೆಯಲ್ಲ, ಅಲ್ಲಿ ಚಕ್ರಿ ಸ್ಪರ್ಧೆ ಇದೆ, ಅದಕ್ಕೋಸ್ಕರ ಹೋಗಿದ್ದಾನೆ. ನೆರಸಂಜೆ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ.
ಓ ಬಾ ತಮ್ಮ, ಈಗ ಬಂದಪ್ಪ ಜಾತ್ರೆ ಮುಗಿಸ್ಕೊಂಡು.
ಹೌದಣ್ಣ, ಈಗಲೇ ಬಂದೆ.
ತಮ್ಮ, ಏನಿದು ನಿನ್ನ ಕೈಯಲ್ಲಿ ಬೆಳ್ಳಿ ಕಪ್ಪು ಬಂಗಾರದ ಕಡೆ?
ಇವೆಲ್ಲ ಚಕ್ರಿ ಗಾಡಿಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಬಹುಮಾನವನ್ನ.
ಅಂದ್ರೇನಪ್ಪ, ಎಲ್ಲಾ ಚಕ್ಡಿಯನ್ನ ದಾಟಿ ನಿನ್ನ ಚಕ್ಡಿಗೆ ಮೊದಲು ಬಂತಿರೋ ಮೈದುನ?
ಹೌದು ಅತ್ತಿಗೆ, ಹೌದು. ಸುಖದ ಸಂಪತ್ತಿನಲ್ಲಿ ಈ 75 ಹಳ್ಳಿಗಳು ನನ್ನ ಆಶ್ರಯದವೆ ಎಂದು ಕೊಪ್ಪಿನಿಂದ ಮೆರೆಯುತ್ತಿರುವ ಆ ದೇವೇಗೌಡನ ಎತ್ತುಗಳಿಗೆ ಆ ನನ್ನೆರಡು ಎತ್ತುಗಳು ನೇರ ಓಟ ನಡೆದಾಗ ನನ್ನ ಚಕಡಿ ಬಂಡಿ ಕೀಲು ಬಿಚ್ಚಿ ಬೀಳುವಂತೆ ಮಾಡಿದರು. ಆದರೆ ಈ ಕೆಚ್ಚದೆ ಕ್ರಾಂತಿವೀರ ನಿನ್ನ ಮೈದನ ಬಿದ್ದ ಕೀಲನ್ನು ಗಾಳಿಗೆ ಜೋಡಿಸಿಕೊಂಡು ರಾಯಣ್ಣ ಎಂಬ ಹೆಸರಿನ ಎತ್ತಿನ ತುಪ್ಪವನ್ನು ಚಪ್ಪರಿಸಿ ಲಕ್ಷ್ಮಣ ಎಂಬ ಎತ್ತಿನ ಬಾಲವನ್ನು ಎತ್ತಿ ಹಿಡಿದಾಗ ಆ ನನ್ನೆರಡು ಎತ್ತುಗಳು ನೆತ್ತಿಯ ಮೇಲೆ ಬಾಲವನ್ನು ಎತ್ತಿಕೊಂಡು 10 10 ಸೆಕೆಂಡಿನಲ್ಲಿ ಆ ಮುತ್ತಿನ ಮಾರ್ಗ ಬಿಟ್ಟಿ ಪ್ರಥಮ ಸ್ಥಾನ ಪಡೆದೇ ಬಿಟ್ಟು ಅತ್ತಿಗೆ, ಪಡೆದೇ ಬಿಟ್ಟು.
ಸಂತೋಷ ತಮ್ಮ, ಸಂತೋಷ. ಬಾ ತಮ್ಮ, ಏನು ನಿನ್ನ ಕೊರಳಿನ ಇಷ್ಟೊಂದು ದೊಡ್ಡ ಮಿಂಚು ಹೋತಾಯ್ತಾ?
ಸತ್ಯ ಧರ್ಮ ನ್ಯಾಯಕ್ಕೆ ತಲೆಬಾಗಿ ನಿನ್ನ ಹೆಸರು ತರದಿದ್ದರೆ ನನ್ನ ಹೆಸರು ಈ ಶಾಂತಿಪುರ ಕ್ರಾಂತಿ ವೀರನೇ ಅಲ್ಲ ಅಣ್ಣ. ನಿನ್ನ ಪಾದದಾನಿಗೂ ಸತ್ಯನಾ ಸತ್ಯ.
ಎದ್ದೇಳು ತಮ್ಮ, ಎದ್ದೇಳು. ನೀನು ನನ್ನ ತಮ್ಮನ ಇದಕ್ಕೆ ನನ್ನ ಜನ್ಮ ಸ್ವಾರ್ಥಕವಾಯಿತು. ಹಾ ತಮ್ಮ, ಇದೇ ಸಂತೋಷ ಎಲ್ಲರೂ ಕೂಡಿ ಹಾಡೋಣ ಬನ್ನಿರಿ.
ಆಯ್ತಣ್ಣ.
ಅಣ್ಣ ತಮ್ಮರಿಗೆ ಹಾಡಂದ್ರೆ ಅದಷ್ಟು ಪ್ರೀತಿ ಅಲ್ವಾ ಇಬ್ರಿಗೂ?
ಮೈದುನ, ಏನಪ್ಪ ಈಗ ಸಮಾಧಾನ ಆಯ್ತಾ?
ಆಯ್ತು ಅತ್ತಿಗೆ.
ನೀನು ಸಮಾಧಾನ ಆಗಿರೋದಿಲ್ಲ ಅಲ್ಲ?
ಹಾ, ಇನ್ನೂ ಒಂದು.
ಸರಿ, ನಿನಗಿಷ್ಟ ಅಂತ ಗಸಗಸೆ ಪಾಯಸ, ಹೋಳಿಗೆ, ರೊಟ್ಟಿ, ಬದನೆಕಾಯಿ ಪಲ್ಯ ಎಲ್ಲ ಮಾಡಿದ್ರಿ. ಒಳಗಡೆ ನಾವು ಬರ್ತೀವಿ ಆಮೇಲೆ ಹೋಗು.
ಏ ಜಯ, ಆ ತಮ್ಮ ಕೈಕಾಲು ಮಾಡಿ ತಕೋತಾನ ಅನ್ಕತ್ತಕ್ಕ ಒಂದ್ ಸ್ವಲ್ಪ ನೋಡ.
ರೀ, ಬನ್ರಿ ಇಲ್ಲಿ. ತಮ್ಮ ಸಿಕ್ಬಿಟ್ರೆ ಸಾಕು, ಮಾತು ಶುರು ಮಾಡ್ಬಿಡ್ತಲ್ಲ. ಹೆಂಡತಿ ಮೇಲೆ ಸ್ವಲ್ಪ ಪ್ರೀತಿನೇ ಇಲ್ವಾ ನಿಮ್ಗೆ? ನಾನು ನಿಮ್ಮನ್ನೇ ಕೇಳ್ತಾ ಇರೋದು, ಹೆಂಡತಿ ಮೇಲೆ ಪ್ರೀತಿ ಸ್ವಲ್ಪ ಇಲ್ವಾ ನಿಮ್ಗೆ ಅಂತ.
ಇದ್ದಾಗ ಜಯ, ನೀನು 3 ವರ್ಷ ಕರ್ಕೊಂಡ್ ಬಂದ ಇಲ್ಲಿ.